ಗೆಳೆಯರೇ ನಮಸ್ಕಾರ. ಮಹಾಭಾರತ ಕಥಾ ಸಂಚಿಕೆ ಎಂಟಕ್ಕೆ ಸ್ವಾಗತ ಸುಸ್ವಾಗತ. ಗಾಂಧಾರ ಗಾಂಧಾರ ರಾಜ್ಯದ ರಾಜ ಸುಬಲ, ರಾಣಿ ಸುಧರ್ಮ, ಪುತ್ರಿ ಗಾಂಧಾರಿ, ಸಹೋದರರಾದ ಶಕುನಿ, ಅಶ್ವಕೇತು, ಅಚಲಗಜ. ಗಾಂಧಾರ ರಾಜ್ಯ ಚಿಕ್ಕದಾಗಿದ್ದರೂ ಸುಭಿಕ್ಷವಾಗಿ ಉತ್ತಮ ಆಡಳಿತ, ನೆರೆಯ ರಾಷ್ಟ್ರದೊಂದಿಗಿನ ಮಿತ್ರತ್ವ, ಯಾವುದೇ ವೈರತ್ವವಿಲ್ಲದಿರುವುದು ಮುಖ್ಯವಾಗಿ ಹಸ್ತಿನಾಪುರದ ಗೆಳೆತನದ ಪಟ್ಟಿಯಲ್ಲಿ ಗಾಂಧಾರದ ಹೆಸರು. ಹಾಗಾಗಿ ಗಾಂಧಾರದ ವಿರುದ್ಧ ಯಾವುದೇ ರಾಜರು ಯುದ್ಧ ಮಾಡಲು ಆಲೋಚನೆ ಮಾಡುತ್ತಿರಲಿಲ್ಲ. ಹೀಗಾಗಿ ಗಾಂಧಾರ ಯುದ್ಧವನ್ನು ಎದುರಿಸದೆ ಅದೆಷ್ಟೋ ವರ್ಷಗಳೇ ಕಳೆದಿತ್ತು. ಗಾಂಧಾರ ರಾಜಕುಮಾರಿ ಗಾಂಧಾರಿ ಸುಂದರಿಯಾಗಿದ್ದಳು. ಅತಿರೂಪ ಲಾವಣ್ಯವತಿಯಾಗಿದ್ದ ಗಾಂಧಾರಿಯನ್ನು ರಾಜ ಸುಬಲ ಹಾಗೂ ರಾಣಿ ಸುಧರ್ಮ ಅತಿ ಪ್ರೀತಿಯಿಂದ ನೋಡಿಕೊಂಡರು. ಹಾಗೆಯೇ ಸಹೋದರರು ಹೆಚ್ಚಿನ ಪ್ರೀತಿ ತೋರಿಸುತ್ತಿದ್ದರಾದರೂ ಶಕುನಿ ಗಾಂಧಾರಿಗೆ ತುಸು ಹೆಚ್ಚಿನ ಕಾಳಜಿ ವಹಿಸುತ್ತಿದ್ದ. ಗಾಂಧಾರಿಗೆ ಕತ್ತಲೆಂದರೆ ಭಯ. ತಾನು ಮಲಗುವ ಕಕ್ಷೆಯಲ್ಲಿ ರಾತ್ರಿ ಸಮಯದಲ್ಲಿ ಸಹಾಯಕಿಯರಿಗೆ ದೀಪ ಹಿಡಿದು ನಿಂತು ಅಂಧಕಾರವನ್ನು ಹೋಗಲಾಡಿಸಲು ರಾಜಾಜ್ಞೆಯಾಗಿ ಯಾವುದೇ ಕಾರಣಕ್ಕೂ ಆ ದೀಪಗಳು ಹಾರಿ ಹೋಗದಂತೆ ನೋಡಿಕೊಳ್ಳುವುದು ಅವರ ಕೆಲಸವಾಗಿತ್ತು. ನನ್ನನ್ನು ಮದುವೆಯಾಗುವ ರಾಜಕುಮಾರನಿಗೂ ಅದಕ್ಕೆ ಒಪ್ಪಿಗೆ ಸೂಚಿಸಬೇಕೆಂದು ಗಾಂಧಾರಿಯ ಮನದಾಸೆಯೂ ಆಗಿತ್ತು. ಇನ್ನು ರಾಜ ಸುಬಲ ತನ್ನ ಪುತ್ರಿಗೆ ಉತ್ತಮ ರಾಜಕುಮಾರನನ್ನು ಹುಡುಕುತ್ತಿದ್ದ. ಪ್ರಚಂಡ ಸಾಮರ್ಥ್ಯ ಹೊಂದಿತ್ತು. ಸಂಪತ್ತಿನಲ್ಲಿ ಕುಬೇರನನ್ನು, ರೂಪದಲ್ಲಿ ಅಶ್ವಿನಿ ಕುಮಾರನನ್ನು, ಬಲದಲ್ಲಿ ಪವನನನ್ನು, ಅಂದದಲ್ಲಿ ಇಂದ್ರನನ್ನು ಮೀರಿಸಿ ಗರಿಕೆ ಹುಲ್ಲಿನಷ್ಟೂ ನ್ಯೂನತೆ ಇರಬಾರದು ಎಂಬ ಮನದಾಸೆ ಇತರೆ ಪೋಷಕರಿಗಿರುವ ತಮ್ಮ ಮಕ್ಕಳ ಮೇಲಿರುವಂತಹ ಪ್ರೀತಿ ಮೋಹ ಸುಬಲ ಹಾಗೂ ಸುಧರ್ಮರಿಗೆ ಸಹಜವಾಗಿಯೇ ಇತ್ತು. ಅದೊಂದು ದಿನ ಗಾಂಧಾರ ರಾಜ್ಯದ ಕಡೆಗೆ ಮಹಾನದಿಯಂತೆ ಭಾರೀ ಸೈನ್ಯವೊಂದು ಯುದ್ಧಕ್ಕೆ ತಯಾರಾಗಿ ಬರುತ್ತಿದೆ. ರಾಜ ಸುಬಲರಿಗೆ ತನ್ನ ಸೇವಕನಿಂದ ಸುದ್ದಿ ತಲುಪಿ ಕೆಲವೇ ಗಂಟೆಗಳಲ್ಲಿ ಸೈನ್ಯ ಗಾಂಧಾರ ಕೋಟೆಯನ್ನು ಮುತ್ತಿಗೆ ಹಾಕುವಂತಿದೆ. ಬಿಳಿಯಾದ ಅಶ್ವಮೇಧಗಳಂತಿರುವ ಕುದುರೆಗಳ ರಥವೊಂದು ಸೈನ್ಯದ ಮುಂಚೂಣಿಯಲ್ಲಿದೆ. ಯಾವುದೂ ಈ ಚಿಹ್ನೆ ಅಥವಾ ಲಾಂಛನ ಗಾಂಧಾರದ ಸೈನಿಕರಿಗೆ ತಿಳಿಯದಿದ್ದರೂ ಸೈನಿಕರು ರಾಜ ಸುಬಲರಿಗೆ ನೀಡಿದ ವಿವರಣೆ ಕೇಳಿ ಗಾಂಧಾರ ರಾಜನಿಗೆ ಅದು ಭೀಷ್ಮ ಹಸ್ತಿನಾಪುರದ ಸೈನ್ಯವೆಂದು ತಿಳಿಯಲು ಹೆಚ್ಚು ಸಮಯ ಬೇಕಿರಲಿಲ್ಲ. ಸುಬಲ ಒಂದು ಕ್ಷಣ ವಿಚಲಿತನಾದರೂ ಭೀಷ್ಮನಿಂದ ಶಾಂತಿಯ ಸಮಾಧಾನದ ಮಾತುಕತೆಗೆ ಅನುಮತಿ ಬಂದಿದೆ ಎಂಬ ಸೇವಕನ ಸಂದೇಶ ಸುಬಲನಿಗೆ ಸಮಾಧಾನ ನೀಡಿತು. ಭೀಷ್ಮನು ರಾಜ ಸುಬಲ ಹಾಗೂ ರಾಣಿ ಸುಧರ್ಮರು ಭೀಷ್ಮನನ್ನು ಅರಮನೆಯ ಪರಿವಾರದೊಂದಿಗೆ ಬರಮಾಡಿಕೊಂಡರು. ಭೀಷ್ಮನ ಕಾಲ್ತೊಳೆದು ಅತಿಥಿ ಸತ್ಕಾರವಾಗಿದೆ. ಉಭಯ ಕುಶಲೋಪಕಾರಿಗಳ ಮಾತುಕತೆ ನಡೆಯುತ್ತಿದೆ. ಆದರೂ ಸುಬಲನಿಗೆ ಮನಸ್ಸಿನೊಳಗೊಂದು ತಳಮಳದ ಪ್ರಶ್ನೆ ಕಾಡುತ್ತಲೇ ಇತ್ತು. ಈ ಭೀಷ್ಮ ಹೀಗೆ ತನ್ನ ಆಸ್ಥಾನಕ್ಕೆ ಬರಲು ಕಾರಣವೇನೆಂದು. ಅದರಂತೆಯೇ ಭೀಷ್ಮನೂ ಕೂಡ ಹಸ್ತಿನಾಪುರ ಹಾಗೂ ಗಾಂಧಾರದ ಸಂಬಂಧಗಳ ಬಗ್ಗೆ ಮಾತುಗಳನ್ನು ಆರಂಭಿಸುತ್ತಾನೆ. ಸುಬಲ ಸುಧರ್ಮ ಭೀಷ್ಮನ ಮಾತುಗಳನ್ನು ಆಲಿಸುತ್ತಿದ್ದಾರೆ. ಭೀಷ್ಮ ಮಾತನ್ನು ಮುಂದುವರೆಸುತ್ತಾ ನಿಮ್ಮ ರಾಜಕುಮಾರಿಯಾದ ಗಾಂಧಾರಿಯನ್ನು ಕುರು ವಂಶದ ಪುತ್ರ ವಧುವನ್ನಾಗಿ ಮಾಡಿಕೊಡಬೇಕೆಂದು ಪ್ರಸ್ತಾಪಿಸುತ್ತಾನೆ. ಈ ಪ್ರಸ್ತಾಪಕ್ಕೆ ತಕ್ಷಣ ಪ್ರತಿಕ್ರಿಯಿಸಿ ರಾಣಿ ಸುಧರ್ಮ, ನೀವು ಅಜೀವ ಸನ್ಯಾಸತ್ವವನ್ನು ಸ್ವೀಕರಿಸಿದ್ದೀರಿ. ಇದು ಆರ್ಯಾವರ್ತಕ್ಕೆ ತಿಳಿದ ವಿಚಾರವಾಗಿದೆ. ಹೀಗಿರುವಾಗ ನಿಮಗೆ ನಮ್ಮ ಪುತ್ರಿಯನ್ನು ನೀಡಿ ವಿವಾಹ ಮಾಡಿ ಕೊಡಲು ಹೇಗೆ ಸಾಧ್ಯ ಎನ್ನುವ ಮಾತಿಗೆ ಪ್ರತಿ ಉತ್ತರಿಸಿದ ಭೀಷ್ಮ, ಹೌದು, ನಾನು ಹಸ್ತಿನಾಪುರದ ಸೇವಕ. ನಾನು ನಮ್ಮ ರಾಜಕುಮಾರನಿಗೆ ನಿಮ್ಮ ಗಾಂಧಾರಿ ರಾಜಕುಮಾರಿಯನ್ನು ಕೇಳುತ್ತಿದ್ದೇನೆ ಎನ್ನುವ ಮಾತುಗಳಿಗೆ ಸುಬಲ ಹಾಗೂ ಸುಧರ್ಮ ಒಂದು ಕ್ಷಣ ಯೋಚನಾಚಕಿತರಾದರು. ತಕ್ಷಣ ರಾಜ ಸುಬಲ ಕುರು ವಂಶದ ರಾಜಕುಮಾರನನ್ನು ಹಸ್ತಿನಾಪುರದ ರಾಜನಾಗಲಿದ್ದಾನೆ. ಆತನಿಗೆ ನಮ್ಮ ಪುತ್ರಿಯನ್ನು ಮದುವೆ ಮಾಡಿ ಕುರು ವಂಶದ ಸಾಮ್ರಾಜ್ಞಿಯನ್ನಾಗಿ ಮಾಡುವುದು ನಮಗೆ ಸಂತೋಷ ನೀಡಿದೆ ಎಂದು ಸಮ್ಮತವನ್ನು ಸೂಚಿಸುತ್ತಾರೆ. ಗಾಂಧಾರ ನಗರದ ಬಾವಿ ಅಳಿಯನಾದ ಪಾಂಡುವಿನ ಸಾಮರ್ಥ್ಯವನ್ನು ಹೊಗಳುತ್ತಾನೆ ರಾಜ ಸುಬಲ. ಈ ಹೊಗಳಿಕೆಗೆ ತಕ್ಷಣ ಪ್ರತಿಕ್ರಿಯಿಸಿದ ಭೀಷ್ಮ, ಇಲ್ಲಿ ಏಕೆ ಪಾಂಡುವಿನ ವಿಚಾರ ಬಂದಿತು? ನಾನು ಇಲ್ಲಿ ಕನ್ಯೆ ಕೇಳಲು ಬಂದಿರುವುದು ಅನುಜ ಪುತ್ರ ಧೃತರಾಷ್ಟ್ರನಿಗೆ. ಗಾಂಧಾರಿಯನ್ನು ಧೃತರಾಷ್ಟ್ರನಿಗೆ ವಿವಾಹ ಮಾಡಿಕೊಡಬೇಕು ನೀವು ಎನ್ನುವ ಮಾತುಗಳಿಗೆ ಸುಧರ್ಮ ಹಾಗೂ ಸುಬಲರು ತಕ್ಷಣ ದಿಗ್ಭ್ರಮೆಗೊಂಡು ಮತ್ತು ಏನೂ ಮಾತನಾಡುವುದೆಂದು ತಿಳಿಯದಿದ್ದರು. ರಾಜ ಸುಧರ್ಮ ಭೀಷ್ಮನಿಗೆ, ನೀವು ಕೇಳುತ್ತಿರುವುದು ನಿಮಗೆ ಸರಿ ಅನಿಸುತ್ತಿದೆಯೇ? ದೃಷ್ಟಿಹೀನನೋರ್ವನಿಗೆ ನಮ್ಮ ರಾಜಕುಮಾರಿಯನ್ನು ವಿವಾಹ ಮಾಡಲಾರೆವು. ಆಕೆ ಸಾಮ್ರಾಜ್ಞಿಯಾಗಿ ರಾಜ್ಯ ಆಡಳಿತದಲ್ಲಿ ಪಾಲುದಾರಳಾಗಬೇಕೇ ಹೊರತು ಕುರುಡನೊಬ್ಬನ ಪತ್ನಿಯಾಗಿ ಅಲ್ಲ ಎನ್ನುವ ವಿರೋಧದ ಮಾತುಗಳಿಗೆ ಎದುರು ಮಾತುಗಳನ್ನು ಆರಂಭಿಸಿದ ಭೀಷ್ಮ, ಗಾಂಧಾರ ರಾಜ್ಯ ನೆರೆ ರಾಜ್ಯದ ಉಪಟಳವಾಗಲಿ, ಯುದ್ಧ, ಯಾವುದೇ ರಾಜ್ಯದ ಶತ್ರುತ್ವ, ಇದು ಯಾವುದನ್ನೂ ಅನುಭವಿಸದೆ ಹಲವು ವರುಷಗಳೇ ಕಳೆದಿದೆ. ಕಾರಣ ಹಸ್ತಿನಾಪುರದೊಂದಿಗಿನ ಗಾಂಧಾರದ ಗೆಳೆತನ. ಆದರೆ ಹಸ್ತಿನಾಪುರವಿಂದು ಗಾಂಧಾರದ ಮೇಲೆ ಯುದ್ಧ ಘೋಷಣೆ ಮಾಡಿದರೆ ಗಾಂಧಾರದ ಆಡಳಿತ ಹಾಗೂ ಗಾಂಧಾರದ ಜನತೆ ಅತಿಯಾದ ನಷ್ಟವನ್ನು ಅನುಭವಿಸುವುದಂತೂ ಖಚಿತ. ಮತ್ತೆ ಸುಧಾರಿಸಿಕೊಳ್ಳಲು ಗಾಂಧಾರ ಹಲವು ತಲೆಮಾರುಗಳ ಬೆಲೆ ತೆರಬೇಕಾಗುತ್ತದೆ. ಹಾಗೂ ಆರ್ಯಾವರ್ತದ ಯಾವುದೇ ರಾಜವಂಶವಾಗಲಿ ಅಥವಾ ಪಾಳೆಗಾರಿಕೆ ಪಡೆಯಾಗಲಿ ಗಾಂಧಾರದ ಬೆಂಬಲಕ್ಕೆ ಬರಲಾರವು ಎನ್ನುವ ಮಾತುಗಳನ್ನಾಡಿದ ಭೀಷ್ಮ ಪೂರ್ತಿ ಗಾಂಧಾರವನ್ನೇ ತನ್ನ ಕಪಿ ಮುಷ್ಟಿಯಲ್ಲಿ ಹಿಡಿದುಕೊಂಡಂತೆ ಭಾಸವಾಯಿತು. ಆಜ್ಞೆಯಂತಹ ಮಾತುಗಳನ್ನಾಡಿದ ಭೀಷ್ಮ ಗಾಂಧಾರದಿಂದ ಹೊರಟು ಹಸ್ತಿನಾಪುರ ತಲುಪಿದ್ದಾನೆ. ರಾಜಮಾತೆ ಸತ್ಯವತಿಗೆ ಸುದ್ದಿಯನ್ನು ಮುಟ್ಟಿಸಿದ್ದಾನೆ. ತಕ್ಷಣ ಸತ್ಯವತಿ ಸಂತೋಷದಿಂದ ಹಸ್ತಿನಾಪುರದ ಸೊಸೆಗೆ ಬಂಗಾರದ ಒಡವೆಗಳು, ರೇಷ್ಮೆಯ ಬಟ್ಟೆಗಳು ಹಾಗೂ ಅನೇಕ ಅಲಂಕಾರಿಕ ವಸ್ತುಗಳನ್ನು ಹಸ್ತಿನಾಪುರದಿಂದ ಗಾಂಧಾರಕ್ಕೆ ಕಳುಹಿಸಿಕೊಡಲು ತಯಾರಾಗುತ್ತಿದ್ದಾಳೆ. ಗಾಂಧಾರದಲ್ಲಿ ರಾಜ ರಾಣಿಯರು ಚಿಂತೆಯಲ್ಲಿ ಮರುಗುತ್ತಿದ್ದಾರೆ. ಆದರೆ ಗಾಂಧಾರಿ ತನ್ನ ಪತಿ ಕುರುಡು ಧೃತರಾಷ್ಟ್ರನೆಂಬ ಪರಿವೇ ಇಲ್ಲದೆ ಕುರು ವಂಶದ ಜ್ಯೇಷ್ಠ ಪುತ್ರ ಪಾಂಡುವಿನೊಂದಿಗೆ ತನ್ನ ವಿವಾಹವೆಂದು ಸಂಭ್ರಮದಲ್ಲಿದ್ದಾಳೆ. ಭೀಷ್ಮನ ಗಾಂಧಾರ ಪ್ರವಾಸದ ವೇಳೆಯಲ್ಲಿ ಗಾಂಧಾರಿ ಸಹೋದರ ಶಕುನಿ ಪ್ರಯಾಣದಲ್ಲಿ ತೊಡಗಿ ಈ ಕಾರಣದಿಂದ ಗಾಂಧಾರಿಗೆ ಧೃತರಾಷ್ಟ್ರನನ್ನು ವಿವಾಹ ಮಾಡುವ ವಿಚಾರದ ಬಗ್ಗೆ ಭೀಷ್ಮನ ಪ್ರಸ್ತಾಪನೆಯನ್ನು ಶಕುನಿ ಈ ಕಾರಣದಿಂದ ಗಾಂಧಾರಿಗೆ ಧೃತರಾಷ್ಟ್ರನನ್ನು ವಿವಾಹ ಮಾಡುವ ವಿಚಾರ ಶಕುನಿಗೆ ತಿಳಿದಿದ್ದು ರಾಜ ಸುಬಲ ಮತ್ತು ರಾಣಿ ಸುಧರ್ಮರನ್ನು ಭೇಟಿ ಮಾಡಿದ ಬಳಿಕವೇ. ಶಕುನಿ ಮೊದಲಿಗೆ ಸಿಟ್ಟಿನಿಂದ ಸುಬಲರ ಮಾತು ವಿರೋಧಿಸಿದನಾದರೂ ಯುದ್ಧ ಭೂಮಿಯಲ್ಲಿ ಖಡ್ಗವೊಂದನ್ನು ಹಿಡಿದು ವಿರೋಧಿ ರಾಜನನ್ನು ತನ್ನ ಮುಷ್ಟಿಗೆ ತೆಗೆದುಕೊಂಡಂತಹ ದುರಹಂಕಾರಿ ರಾಜನೊಬ್ಬನ ನಡತೆಯಂತೆ ಭೀಷ್ಮನ ನಡತೆಯನ್ನು ಶಕುನಿ ವಿರೋಧಿಸಿ ತನ್ನ ಮೋಸದ ಜಾಲದಲ್ಲಿ ಅವರನ್ನು ಸೋಲಿಸಬೇಕು ಎಂದು ಪಣ ತೊಟ್ಟವನಂತೆ ಮಾತುಗಳನ್ನಾಡುತ್ತಾನೆ ಶಕುನಿ. ಆದರೆ ಇದು ಯಾವುದರ ಪರಿವೇ ಇಲ್ಲದೆ ಗಾಂಧಾರಿ ತನ್ನ ವಿವಾಹವಾಗಬೇಕಿರುವುದು ಧೃತರಾಷ್ಟ್ರನೆಂಬ ದೃಷ್ಟಿಹೀನನನ್ನು ಎಂದು ತಿಳಿದ ತಕ್ಷಣ ಪ್ರಪಂಚವೇ ಪ್ರಳಯವಾಗಿ ಹಸ್ತಿನಾಪುರದಲ್ಲಿ ಸಂಭ್ರಮ ಮನೆ ಮಾಡಿದೆ. ಬಹು ವರ್ಷಗಳ ನಂತರ ಹಸ್ತಿನಾಪುರದಲ್ಲಿ ವಿವಾಹ ಕಾರ್ಯಕ್ರಮಕ್ಕೆ ಸಜ್ಜಾಗುತ್ತಿದೆ. ಹಸ್ತಿನಾಪುರದ ನೆರೆಯ ರಾಜ್ಯಗಳಿಗೆ, ಮಿತ್ರ ರಾಷ್ಟ್ರಗಳಿಗೆ ಆಹ್ವಾನ ತಲುಪಿದೆ. ಅಕ್ಷಯ ತೃತೀಯದ ಶುಭ ಮುಹೂರ್ತದಂದು ಧೃತರಾಷ್ಟ್ರ ಗಾಂಧಾರಿಯ ವಿವಾಹ. ಅರಮನೆ ಸಿಂಗಾರವಾಗುತ್ತಿದೆ. ಧೃತರಾಷ್ಟ್ರನಂತೂ ಉತ್ಸುಕನಾಗಿದ್ದಾನೆ. ತನ್ನ ದೃಷ್ಟಿಯಾಗಿ ಗಾಂಧಾರಿ ಕನ್ಯೆ ಬರುವಳೆಂದು. ತಾನು ಹಸ್ತಿನಾಪುರದ ರಾಜನಾದರೆ ನನ್ನ ಅನುಜ ಪಾಂಡು ಸೇನಾಧಿಕಾರಿಯಾಗಿ ಯುದ್ಧ ಭೂಮಿಯಲ್ಲಿ ಓಡಾಡಿಕೊಂಡಿರುವನು. ಆದ್ದರಿಂದ ಗಾಂಧಾರಿ ಎಲ್ಲ ಆಗು ಹೋಗುಗಳನ್ನು ನನ್ನ ಕಣ್ಣಿಗೆ ಕಟ್ಟಿದಂತೆ ವಿವರಣೆ ನೀಡಬಲ್ಲಳು. ತನ್ನ ನ್ಯೂನತೆ ಸರಿಯಾಗಲಿದೆ ಎಂಬ ಹಂಬಲದಿಂದ ಮದುವೆಗೆ ತಯಾರಾಗುತ್ತಿದ್ದಾನೆ ಧೃತರಾಷ್ಟ್ರ. ಅರಮನೆಯಲ್ಲಿ ಸಂತೋಷ ಮನೆ ಮಾಡಿದೆ. ಅರಮನೆಯ ವಾತಾವರಣವನ್ನು ಪಾಂಡು ಧೃತರಾಷ್ಟ್ರನಿಗೆ ವಿವರಿಸುತ್ತಿದ್ದಾನೆ. ಹಸ್ತಿನಾಪುರದ ಜನತೆ ಅರಮನೆಯಲ್ಲಿ ಸೇರಿ ಮಿತ್ರ ರಾಷ್ಟ್ರದಿಂದ ರಾಜ ರಾಣಿಯರ ಆಗಮನವಾಗಿದೆ. ಘೋಷವಾಕ್ಯಗಳು ಮೊಳಗುತ್ತಿದೆ. ಕಹಳೆ, ನಗಾರಿ, ಲಹರಿಗಳು ಮೊಳಗುತ್ತಿದೆ. ಅರಮನೆಯ ನಾಲ್ಕು ದಿಕ್ಕಿನಲ್ಲೂ ರಜನಿಗಂಧ ಪರಿಮಳ ಬೀರುತ್ತಿದೆ. ಚಂಪಕದ ಹಾರಗಳು ತಯಾರಾಗಿದೆ. ಗಾಂಧಾರಿಯ ಆಗಮನವನ್ನು ಎದುರು ನೋಡುತ್ತಿದ್ದಂತೆ ದ್ವಾರಪಾಲಕರು ಕೂಗಿ ಹೇಳುತ್ತಿದ್ದಾರೆ, ಗಾಂಧಾರಿ ಕನ್ಯೆಯ ಆಗಮನವಾಗುತ್ತಿದೆ ಎಂದು. ಪೂರ್ತಿ ಸಭೆಗೆ ದ್ವಾರಪಾಲಕರ ಕೂಗು ಕೇಳಿದರೆ ಧೃತರಾಷ್ಟ್ರನಿಗೆ ಗಾಂಧಾರಿ ಕನ್ಯೆಯ ಕಾಲ್ಗೆಜ್ಜೆಗಳ ಶಬ್ದ ಕೇಳಿಸುವಷ್ಟು ಸೂಕ್ಷ್ಮದಲ್ಲಿ ಆಕೆಯ ಬರುವಿಕೆಯನ್ನು ಗ್ರಹಿಸುತ್ತಿದ್ದಾನೆ ಧೃತರಾಷ್ಟ್ರ. ಗಾಂಧಾರ ರಾಜ ಸುಬಲ ಹಾಗೂ ರಾಣಿ ಸುಧರ್ಮರೊಂದಿಗೆ ಗಾಂಧಾರಿ ಕನ್ಯೆ ಹಸ್ತಿನಾಪುರದ ಅರಮನೆಯ ಚಾವಡಿಗೆ ಪ್ರವೇಶ ಮಾಡಿದ್ದಾಳೆ. ಹಸ್ತಿನಾಪುರದ ಭಾವಿ ಸೊಸೆಯನ್ನು ಕಣ್ತುಂಬಿಕೊಳ್ಳುವ ಆತುರದಲ್ಲಿ ಹಸ್ತಿನಾಪುರದ ಜನತೆ ಗಾಂಧಾರಿಯ ಪ್ರವೇಶವನ್ನು ಜನತೆಗೆ ಗಾಂಧಾರಿಯ ಪ್ರವೇಶವಾಗುತ್ತಿದ್ದಂತೆ ಅರಮನೆಯಲ್ಲಿ ಕುಳಿತವರೆಲ್ಲರೂ ಎದ್ದು ನಿಂತಿದ್ದಾರೆ. ರಾಜಮಾತೆ ಸತ್ಯವತಿ ಕುಳಿತಲ್ಲಿಂದ ಎದ್ದು ಗಾಂಧಾರಿಯತ್ತ ಓಡಿ ಬರುತ್ತಿದ್ದಾಳೆ. ಹಾಗೆಯೇ ಅಂಬಾಲಿಕ ಹಾಗೂ ಅಂಬಿಕೆಯು ಸತ್ಯವತಿಯೊಂದಿಗೆ ಹೆಜ್ಜೆ ಹಾಕುತ್ತಿದ್ದಾರೆ. ಪೂರ್ತಿ ಅರಮನೆ ನಿಶಬ್ದಕ್ಕೆ ಒಳಗಾಗಿದೆ. ಏನಾಯಿತು, ಏನಾಯಿತು ಭ್ರಾತ ಪಾಂಡು ಎಂಬ ಪ್ರಶ್ನೆಗಳ ಶಬ್ದಗಳು ಮಾತ್ರ ಧೃತರಾಷ್ಟ್ರನಿಂದ ಕೇಳಿ ಬರುತ್ತಿದೆ. ಪೂರ್ತಿ ಅರಮನೆ ನಿಶಬ್ದವಾಗಿ ಗಾಂಧಾರಿಯತ್ತ ನೋಡುತ್ತಿದ್ದಾರೆ. ಗಾಂಧಾರಿ ಹಸೆಮಣೆ ಏರಲು ಕಣ್ಣಿಗೆ ಅಡ್ಡಲಾಗಿ ತನಗೇನೂ ಕಾಣದಂತೆ ಪಟ್ಟಿಯೊಂದನ್ನು ಕಟ್ಟಿಕೊಂಡು ದಾಸಿಯ ಸಹಾಯದಿಂದ ಹೆಜ್ಜೆ ಇಡುತ್ತಿದ್ದಾಳೆ. ಗಾಂಧಾರಿಯ ಈ ನಡತೆ ಹಸ್ತಿನಾಪುರದ ವಂಶಸ್ಥರನ್ನು ಹಾಗೂ ಅಲ್ಲಿ ಸೇರಿರುವವರನ್ನು ಹೀಯಾಳಿಸುವಂತಿದೆ ಆಕೆಯ ವರ್ತನೆ. ರಾಜಮಾತೆ ಸತ್ಯವತಿ ಗಾಂಧಾರಿಯನ್ನು ತಡೆದು ಈ ರೀತಿಯ ನಿರ್ಧಾರಕ್ಕೆ ಕಾರಣವೇನು ಹಾಗೂ ಇದು ಸಮಂಜಸವಲ್ಲದ ತೀರ್ಮಾನವೆಂದು ತಿಳಿ ಹೇಳಿದರು. ಗಾಂಧಾರಿ ಅರಮನೆಯಲ್ಲಿ ಸೇರಿರುವ ಸಮಸ್ತ ಜನರಿಗೆ ಹಾಗೂ ಕುರು ವಂಶಸ್ಥರಿಗೆ ಕ್ಷಮೆ ಯಾಚಿಸಿ, ನನ್ನ ಪತಿ ಈ ಪ್ರಪಂಚದಲ್ಲಿ ಏನನ್ನು ನೋಡುವುದಿಲ್ಲವೋ ನಾನು ಅದನ್ನು ನೋಡಲಾರೆ. ನಾನು ಯೋಚಿಸಿಯೇ ಈ ನಿರ್ಧಾರ ಕೈಗೊಂಡಿರುವೆ. ಈ ಜೀವನ ಪೂರ್ತಿಯಾಗಿ ಹೀಗೆಯೇ ಇರುವೆ ಎಂದು ಹೇಳುತ್ತಾಳೆ. ಗಾಂಧಾರಿಯ ಈ ಮಾತುಗಳನ್ನು ಒಪ್ಪಲಾಗದಿದ್ದರೂ ಆಕೆಯ ದೃಢ ನಿರ್ಧಾರದಿಂದ ವಿವಾಹ ಕಾರ್ಯಗಳು ನಡೆಯುವುದು. ಧೃತರಾಷ್ಟ್ರ ಅಸಮಾಧಾನದಿಂದ ವಿವಾಹವಾಗುತ್ತಾನೆ. ತನ್ನ ಪತ್ನಿ ನನ್ನ ಕಣ್ಣಾಗಿ ಬರುವಳು ಎಂದು ನಾನು ತಿಳಿದರೆ ಆಕೆ ಹೀಗೆ ಮಾಡಿಬಿಟ್ಟಳಲ್ಲ. ವ್ಯಕ್ತಿಯೊಬ್ಬ ಹುಟ್ಟು ಕುರುಡನಾದರೆ ಆತ ತನ್ನ ಮೈಯೆಲ್ಲ ಕಣ್ಣಾಗಿರುವಂತೆ ಯಾವಾಗಲೂ ಜೀವಿಸುತ್ತಾನೆ. ಆದರೆ ಅರ್ಧ ಜೀವನದಲ್ಲಿ ದೃಷ್ಟಿ ಕಳೆದುಕೊಂಡರೆ ಆತ ಜೀವಿಸುವುದು ಕಷ್ಟಕರದ ಸಂಗತಿ. ಆತನಿಗೊಬ್ಬ ಸಹಾಯಕನ ಅವಶ್ಯಕತೆವಿದೆ ಎಂಬ ಮಾತುಗಳನ್ನು ಧೃತರಾಷ್ಟ್ರ ಗಾಂಧಾರಿಗೆ ತಿಳಿ ಹೇಳಿದನಾದರೂ ಆಕೆ ಆ ಮಾತುಗಳನ್ನು ತಿರಸ್ಕರಿಸುತ್ತಾಳೆ. ಧೃತರಾಷ್ಟ್ರ ಹಾಗೂ ಹಸ್ತಿನಾಪುರದಲ್ಲಿ ಸೇರಿರುವಂತಹ ಸಭಾಸದಿಕರ ಸಮ್ಮುಖದಲ್ಲಿ ಗಾಂಧಾರಿ ಧೃತರಾಷ್ಟ್ರನನ್ನು ವರಿಸುತ್ತಾಳೆ. ಅಗ್ನಿಸಾಕ್ಷಿಯಾಗಿ ಸಪ್ತಪದಿ ತುಳಿದು ಹೊಸ ಜೀವನವನ್ನು ಆರಂಭಿಸುತ್ತಾಳೆ ಗಾಂಧಾರಿ.
ಧೃತರಾಷ್ಟ್ರನ ಮಾತುಗಳನ್ನು ಬಲವಾಗಿ ಖಂಡಿಸಿದ ಗಾಂಧಾರಿ ಹಸ್ತಿನಾಪುರದ ಅರಮನೆಯಲ್ಲಿ ಸೇರಿದ ಸಹಸ್ರಾರು ನಾಗರಿಕರು, ನೆರೆ ರಾಜ್ಯದ ಬಂಧುಗಳು, ಹೀಗೆ ಎಲ್ಲರ ಸಮ್ಮುಖದಲ್ಲಿ ಸಪ್ತಪದಿ ತುಳಿದು ಧೃತರಾಷ್ಟ್ರನ ಪತ್ನಿಯಾದಳು. ಗಾಂಧಾರಿಯ ಮುಂದಿನ ಹೆಜ್ಜೆಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯುವ ಎನ್ನುತ್ತಾ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಲು ಮರೆಯದಿರಿ. ಅಲ್ಲಿಯವರೆಗೆ ಮನತುಂಬಿದ ವಂದನೆಗಳು.